ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಎರಡರ ಪ್ರಶ್ನೆ ನಾಲ್ಕು, ಐದು ಮತ್ತು ಆರರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಇನ್ನು ನಾಲ್ಕನೇ ಲೆಕ್ಕ, ಮೂರು ಕಾಮ ಎಂಟು ಕಾಮ ಹದಿಮೂರು ಕಾಮ ಹದಿನೆಂಟು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಆಗಿದೆ ಅಂತ ಕಂಡುಹಿಡಿಬೇಕು. ಅಂದರೆ ಇಲ್ಲಿ ಎನ್ನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಎ ಎನ್ ಕೊಟ್ಟಿದ್ದಾರೆ. ಎ ಅಂದರೆ ಮೊದಲನೇ ಪದ ಮೂರು. Next D is equal to A two minus A one. ಅಲ್ಲಿಗೆ ಎ ಟು ಅಂದರೆ ಎಂಟು, ಎ ಒನ್ ಅಂದರೆ ಮೂರು, ಅಲ್ಲಿಗೆ ಐದು. ಡಿ is equal to ಐದಾಗತ್ತೆ. ಇನ್ನು ಎಷ್ಟನೇ ಪದ ಅಂತ ಕೊಟ್ಟಿದ್ದಾರೆ. ಸೊ ಎ ಎನ್ ಅದನ್ನು ಕೊಟ್ಬಿಟ್ಟಿದ್ದಾರೆ ಎಪ್ಪತ್ತ ಎಂಟು. ಇನ್ನು N is equal to question mark. ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ನಮಗೆ ಸೂತ್ರ ಗೊತ್ತಿದೆ, A N is equal to A plus N minus one into D. ಈಗ ಎ ಎನ್ ಅಂದರೆ ಎಪ್ಪತ್ತ ಎಂಟು, ನೆಕ್ಸ್ಟ್ ಎ ಅಂದರೆ ಮೂರು, ಪ್ಲಸ್ ಎನ್ ಗೊತ್ತಿಲ್ಲ ಹಾಗೆ ಇಟ್ಕೊಳ್ಳೋಣ, ಎನ್ ಮೈನಸ್ ಒನ್, ಡಿ ಅಂತಂದರೆ ಐದು, ಡಿ ಬೆಲೆ ಐದು. ಈಗ ನೋಡಿ, ಈ ಮೂರನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಎಪ್ಪತ್ತೆಂಟು ಮೈನಸ್ ಮೂರು is equal to, ಈಗ ನಾವು ಏನು ಮಾಡೋಣ ಅಂತಂದರೆ ನೋಡಿ, ಎನ್ ಮೈನಸ್ ಒನ್ ಇಂಟು ಐದು, ಇದನ್ನು ಹಾಗೆ ಇರಲಿ. ಈಗ ಎಪ್ಪತ್ತೆಂಟರಲ್ಲಿ ಮೂರು ಹೋದರೆ ಎಪ್ಪತ್ತೈದು is equal to N minus one into ಐದು. ಈಗ ಐದನ್ನು ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಎಪ್ಪತ್ತೈದು ಬೈ ಐದು is equal to N minus one. ಅಲ್ಲಿಗೆ ನೋಡ್ರಿ, ಐದರಿಂದ ನಾವು ಇದನ್ನು ಭಾಗಿಸೋಣ. ಹದಿನೈದು ಐದೊಂದಲೇ ಐದು ಹದಿನೈದಲೇ ಅಂದರೆ ಹದಿನೈದು ಬಂತು. ಅಂದರೆ ಎನ್ ಮೈನಸ್ ಒನ್ ಎಷ್ಟು ಬಂತು? ಹದಿನೈದು ಬಂತು. ಈಗ ನಮಗೆ ಬರೀ ಎನ್ ಬೇಕು. ಹಾಗಾಗಿ ಒಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಎನ್ is equal to ಹದಿನೈದು, ಒಂದು ಆ ಕಡೆ ಹೋದರೆ ಮೈನಸ್ ಒಂದು ಆ ಕಡೆ ಹೋದರೆ ಪ್ಲಸ್ ಒಂದು ಆಗುತ್ತೆ. ಅಲ್ಲಿಗೆ ಎನ್ is equal to ಹದಿನಾರು. ಸೊ ಅಲ್ಲಿಗೆ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯ ಹದಿನಾರನೇ ಪದ ಎಪ್ಪತ್ತೆಂಟು ಅಂತ ಬಂದರೆ ಮುಗಿಯುತ್ತೆ. ನೋಡಿ, ಈ ರೀತಿ ಬರಿಬೇಕಾಗುತ್ತೆ. ಸಮಾಂತರ ಶ್ರೇಣಿಯ ಶ್ರೇಣಿಯ ಹದಿನಾರನೇ ಪದ ಎಪ್ಪತ್ತೆಂಟು. ಐದನೇ ಲೆಕ್ಕ, ಈ ಕೆಳಗಿನ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂದರೆ ಎನ್ ಅನ್ನು ಕಂಡುಹಿಡಿಬೇಕು. ಇಲ್ಲಿ ಎ ಏನು ಕೊಟ್ಟಿದ್ದಾರೆ, ಅದು ಏಳಾಗಿದೆ. ಇನ್ನು ಡಿ ಏನಿದೆ, A two minus A one ಅಂದರೆ ಎ ಟು ಅಂತಂದರೆ ಹದಿಮೂರು ಮೈನಸ್ ಎ ಒನ್ ಅಂದರೆ ಏಳು. ಈಗ ಹದಿಮೂರರಲ್ಲಿ ಏಳು ಹೋದರೆ ಆರಾಗತ್ತೆ. ಇನ್ನು ಎ ಎನ್ ಕೊಟ್ಬಿಟ್ಟಿದ್ದಾರೆ ಅವರು, ಎಷ್ಟು? ಇನ್ನೂರ ಐದು. ಏನು ಕಂಡುಹಿಡಿಬೇಕು ನಾವು? N is equal to question mark. So A N ಸೂತ್ರ ಗೊತ್ತಿದೆ ನಿಮಗೆ, A N is equal to A plus N minus one into D. ಈಗ ಎ ಎನ್ ಎಷ್ಟು? ಇನ್ನೂರ ಐದು. ಎ ಅಂದರೆ ಏಳು ಪ್ಲಸ್ ಎನ್ ಅಂದರೆ ಗೊತ್ತಿಲ್ಲ, ಮೈನಸ್ ಒನ್ ಇಂಟು ಡಿ ಅಂದರೆ ಡಿ ಆರು. ಸೊ ಈಗ ಏಳನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಇನ್ನೂರ ಐದು ಮೈನಸ್ ಏಳು is equal to N minus one into ಆರು.
ಈಗ ಇನ್ನೂರ ಐದರಲ್ಲಿ ಏಳು ಹೋದರೆ ನೂರ ತೊಂಬತ್ತೆಂಟು ಆಗತ್ತೆ. ಎಷ್ಟಾಗತ್ತೆ? ನೂರ ತೊಂಬತ್ತೆಂಟು ಆಗತ್ತೆ. That is equal to n minus one into ಆರು. ಈಗ ಈ ಆರನ್ನು ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ನೂರ ತೊಂಬತ್ತೆಂಟು ಬೈ ಆರು is equal to n minus one. ನೋಡಿ, ಈ ಕಡೆ ನೂರ ತೊಂಬತ್ತ ಎಂಟು, ಈ ಕಡೆ ಬಾಕ್ಸ್ಗಳನ್ನು, ಹೌದಾ? ಆರು ಮೂರಲೆ ಹದಿನೆಂಟು, ಒಂದು ದಶಕ ಉಳೀತು. ನೆಕ್ಸ್ಟ್ ಎಂಟನ್ನು ಕೆಳಗಿಳಿಸ್ಕೊಳ್ಳೋಣ. ಆರು ಮೂರಲೆ ಹದಿನೆಂಟು ಅಂದರೆ ಎಷ್ಟು? ಆರು ಮೂವತ್ತ್ಮೂರಲೆ, ಅಲ್ಲಿಗೆ ಮೂವತ್ತ್ಮೂರು is equal to n minus one ಅಥವಾ n minus one is equal to ಮೂವತ್ತ್ಮೂರು. ನನಗೆ ಎನ್ ಬೆಲೆ ಬೇಕು, ಹಾಗಾಗಿ ಇದನ್ನು ಒಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಅಲ್ಲಿಗೆ ಎನ್ is equal to ಮೂವತ್ತ್ಮೂರು ಮೈನಸ್ ಒನ್ ಆ ಕಡೆ ಹೋದರೆ ಪ್ಲಸ್ ಒನ್ ಆಗುತ್ತೆ. ಅಲ್ಲಿ ಎನ್ is equal to ಮೂವತ್ತ್ಮೂರು ಒಂದು ಮೂವತ್ತ್ನಾಲ್ಕು. ಹಂಗಾರೆ ಪದಗಳ ಸಂಖ್ಯೆ ಎಷ್ಟು? ಮೂವತ್ತ ನಾಲ್ಕು. ಈಗ ಐದರಲ್ಲಿ ಎರಡನೇ ಲೆಕ್ಕ. ಇಲ್ಲಿ ಏನು ಎ is equal to ಏನು ಹದಿನೆಂಟು, ಇನ್ನು ನಂತರ D is equal to A two minus A one. A two ಅಂತಂದರೆ ಹದಿನೈದುವರೆ ಇದೆ, ಮೈನಸ್ ಎ ಒನ್ ಅಂತಂದರೆ ಹದಿನೆಂಟು. ಇದು ಎಂಥ ಭಿನ್ನರಾಶಿ? ಇದು ಮಿಶ್ರ ಭಿನ್ನರಾಶಿ. ವಿಷಮಕ್ಕೆ ನೋಟ್ ಮಾಡ್ಕೊಳ್ಳೋಣ. ಹದಿನೈದು ಎರಡಲೆ ಮೂವತ್ತು ಒಂದು, ಮೂವತ್ತೊಂದು ಬೈ ಎರಡು ಮೈನಸ್ ಹದಿನೆಂಟು. ಈಗ ನೋಡಿ, ಲಾಸಾಹ ಕಂಡುಹಿಡ್ಕೊಳ್ಳೋಣ. ಲಾಸಾಹ ಎರಡು. ಸೊ ಅಲ್ಲಿಗೆ ಮೂವತ್ತೊಂದು, ಇದು ಎರಡು ಹದಿನೆಂಟಲೆ ಮೂವತ್ತಾರು. ಅಲ್ಲಿಗೆ ನೋಡಿ ಮೂವತ್ತಾರರಲ್ಲಿ ಮೂವತ್ತೊಂದು ಹೋದರೆ ಐದು, ಎಂಥ ಐದು? ಮೈನಸ್ ಐದು ಬೈ ಎರಡು. ಅಲ್ಲಿಗೆ ಡಿ ಏನು? ಮೈನಸ್ ಐದು ಬೈ ಎರಡು. ಇನ್ನು ನಮಗೆ ಏನು ಕೊಟ್ಟಿದ್ದಾರೆ? ಎ ಎನ್ ಕೊಟ್ಟಿದ್ದಾರೆ. ಎ ಎನ್ ಏನು? ಮೈನಸ್ ನಲವತ್ತೇಳು. ಇಲ್ಲಿ ಏನನ್ನು ಕಂಡುಹಿಡಿಬೇಕು? N is equal to question mark, ಇದನ್ನು ಕಂಡುಹಿಡಿಬೇಕು. ನಮಗೆ ಎ ಎನ್ ಸೂತ್ರ ಗೊತ್ತು. A N is equal to A plus n minus one into D. ಈಗ ಎ ಎನ್ ಅಂದರೆ ಏನು? ಮೈನಸ್ ನಲವತ್ತೇಳು, ಅಲ್ಲಿಗೆ ಎ ಅಂದರೆ ಹದಿನೆಂಟು plus n minus one into D ಅಂದರೆ ಡಿ ಅಂದರೆ ಮೈನಸ್ ಐದು ಬೈ ಎರಡು. ಈಗ ಹದಿನೆಂಟನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಅಲ್ಲಿಗೆ ನಲವತ್ತೇಳು ಮೈನಸ್ ಹದಿನೆಂಟು is equal to minus ಐದು ಬೈ ಎರಡು ಎನ್ ಮೈನಸ್ ಒನ್, ಕರೆಕ್ಟಾ? ಈಗ ನಲವತ್ತೇಳು ಮತ್ತು ಹದಿನೆಂಟನ್ನು ಕೂಡಿದ್ರೆ ನೋಡಿ, ಏಳು ಎಂಟು ಕೂಡಿದ್ರೆ ಐದು, ದಶಕ ಒಂದು, ಅಲ್ಲಿಗೆ ಅರವತ್ತೈದು ಆಗುತ್ತೆ. ಎಂಥ ಅರವತ್ತೈದು? ಮೈನಸ್ ಅರವತ್ತೈದು ಎನ್ ಮೈನಸ್ ಒನ್ ಮೈನಸ್ ಐದು ಬೈ ಎರಡು. ಅಥವಾ ಯಾವ್ದು ಬೇಕಾದ್ರೂ ಫಸ್ಟ್ ಬರ್ಕೋಬೋದು, ಅದೇನು ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. ಈಗ ನಾವು ಮುಂದಿನ ಸ್ಟೆಪ್ ಏನು ಮಾಡೋಣ ಅಂತಂದರೆ, ಈಗ ನೋಡಿ ಎನ್ ಮೈನಸ್ ಒನ್ ಏನಿದೆ ಇದನ್ನು ಇಲ್ಲೇ ಇಟ್ಕೊಂಡು ಮೈನಸ್ ಅರವತ್ತೈದು ಈ ಎರಡನ್ನು ಅರವತ್ತೈದರ ಹತ್ರ ಕಳಿಸೋಣ, ಅಂದರೆ ಓರೆ ಗುಣಾಕಾರ ಮಾಡೋಣ, ಕರೆಕ್ಟಾ? ನೆಕ್ಸ್ಟ್ ಐದನ್ನು ಕೆಳಗೆ ತೆಗೆದುಕೊಳ್ಳೋಣ, ಮೈನಸ್ ಐದು. ಇಲ್ಲಿ ನೋಡ್ರಿ, ಎರಡು ಕಡೆ ಮೈನಸ್ ಐದು ಮೈನಸ್ ಐದು ಕ್ಯಾನ್ಸಲ್ ಆಯಿತು. ಸೊ ಈಗ ಈಗ ನೋಡ್ರಿ, ಐದರಿಂದ ಭಾಗಿಸೋಣ, ಐದೊಂದಲೇ ಐದು ಹದಿಮೂರಲೆ, ಅಲ್ಲಿಗೆ n minus one is equal to ಹದಿಮೂರು ಇಂಟು ಎರಡು.
So n minus one is equal to ಹದಿಮೂರು ಎರಡಲೇ ಇಪ್ಪತ್ತ ಆರು. ಈಗ ನನಗೆ ಎನ್ ಬೆಲೆ ಬೇಕು, ಹಾಗಾಗಿ ಒಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಇಪ್ಪತ್ತಾರು ಒಂದು ಆ ಕಡೆ ಹೋದರೆ ಮೈನಸ್ ಒಂದು ಪ್ಲಸ್ ಒಂದು ಆಗುತ್ತೆ. So n is equal to ಇಪ್ಪತ್ತಾರು ಒಂದು ಇಪ್ಪತ್ತೇಳು. ಹಾಗಾಗಿ ಪದಗಳ ಸಂಖ್ಯೆ ಎಷ್ಟು? ಇಪ್ಪತ್ತೇಳು ಅನ್ನೋದು ಇದು ಉತ್ತರ ಆಗಿದೆ. ಆರನೇ ಲೆಕ್ಕ ಮೈನಸ್ ನೂರ ಐವತ್ತು ಇದು ಹನ್ನೊಂದು ಕಮ ಎಂಟು ಕಮ ಐದು ಎರಡು ಈ ಸಮಾಂತರ ಶ್ರೇಣಿಯ ಪದ ಆಗಿದೆಯೇ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವಿಲ್ಲೇನು ಬರ್ ಬರ್ಕೊಳ್ಳೋಣ, ಎ ಇದೇನಿದೆ ಮೊದಲನೇ ಪದ ಹನ್ನೊಂದು, ಡಿ ಏನಿದೆ A two minus A one. So A two ಅಂತಂದರೆ ಏನು ಎಂಟು, ಮೈನಸ್ ಎ ಒನ್ ಅಂದರೆ ಹನ್ನೊಂದು, ಹನ್ನೊಂದರಲ್ಲಿ ಎಂಟು ಅಂದರೆ ಮೂರು, ದೊಡ್ಡ ಸಂಖ್ಯೆ ಹನ್ನೊಂದು, ಹನ್ನೊಂದರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಮೂರು ಆಗತ್ತೆ. ಇನ್ನು ನಾವು ಇದನ್ನು ಎ ಎನ್ ಅಂತ ತೆಗೆದುಕೊಳ್ಳೋಣ, ಹೌದಾ? ಮೈನಸ್ ನೂರ ಐವತ್ತು. ಇಲ್ಲಿ ನಾವೇನು ಕಂಡುಹಿಡಿಬೇಕು, ಎನ್ ಕಂಡುಹಿಡಿದ್ರೆ ಎನ್ನು ಒಂದು ಏನು ಪೂರ್ಣಾಂಕ ಆದರೆ ಇದು ಇದರ ಪದ ಅಂತ, ಆಗಲಿಲ್ಲ ಅಂತಂದರೆ ತಪ್ಪು ಅಂತ. N is equal to question mark ಅಂತ ತೆಗೆದುಕೊಳ್ಳೋಣ. ಈಗ A n is equal to A plus n minus one into D. ಈಗ ಎ ಎನ್ ಜಾಗದಲ್ಲಿ ಏನಿದೆ ಮೈನಸ್ ನೂರ ಐವತ್ತು, ಕರೆಕ್ಟಾ? Is equal to A A ಜಾಗದಲ್ಲಿ ಹನ್ನೊಂದು plus n minus one, D ಜಾಗದಲ್ಲಿ ಏನಿದೆ ಮೈನಸ್ ಮೂರಿದೆ. ಸೊ ಹನ್ನೊಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ ಏನಾಗತ್ತೆ ನೋಡಿ, ಮೈನಸ್ ನೂರ ಐವತ್ತು ಹನ್ನೊಂದು ಆ ಕಡೆ ಹೋದರೆ ಮೈನಸ್ ಹನ್ನೊಂದು is equal to, ಈಗ ನೋಡ್ರಿ ಇಲ್ಲೇನು ಮಾಡೋಣ ಅಂದರೆ n minus one into minus ಮೂರು, ಇದು ಮುಂದಿನ ಸ್ಟೆಪ್ಪಲ್ಲಿ ಮಾಡೋಣ. ಈಗ ಅಲ್ಲಿ ಎಷ್ಟಾಯಿತು, ನೂರ ಅರವತ್ತ ಒಂದಾಯಿತು, ಮೈನಸ್ ನೂರ ಅರವತ್ತೊಂದು. ಈಗ ಮೂರರಿಂದ ಗುಣಿಸೋಣ. ಸೊ ಮೂರು ಇಂಟು ಎನ್ ಮೂರು ಎನ್, ಎಂಥ ಮೂರು ಎನ್ನು ಮೈನಸ್ ಮೂರು n, so minus into minus plus ಮೂರು. ಈಗ ಈ ಮೂರನ್ನು ಸಹ is equal ಟುನಿಂದ ಆ ಕಡೆ ತಗೊಳ್ಳೋಣ. ಆಗ ನೂರ ಅರವತ್ತೊಂದು ಮೈನಸ್ ಮೂರು is equal to minus ಮೂರು ಎನ್. ಈಗ ನೋಡಿ ಮೈನಸ್ ನೂರ ಅರವತ್ತ ನಾಲ್ಕು is equal to minus ಮೂರು ಎನ್. ಈಗ ಮೈನಸ್ ಮೂರು n is equal to minus ನೂರ ಅರವತ್ತ್ನಾಲ್ಕು. ಈಗ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಕ್ಯಾನ್ಸಲ್ ಮಾಡ್ಬೋದು ನಾವು. ನೂರ ಅರವತ್ತ್ನಾಲ್ಕು ಡಿವೈಡೆಡ್ ಬೈ ಮೂರು. ಈ ನೂರ ಅರವತ್ತ್ನಾಲ್ಕನ್ನು ನಾವು ಮೂರರಿಂದ ಭಾಗಿಸಿದಾಗ ಏನು ಬರುತ್ತೆ, ಪೂರ್ಣಾಂಕ ಬರೋದಿಲ್ಲ, ಹೌದಾ? ಸೊ ಪೂರ್ಣಾಂಕ ಬರೋದಿಲ್ಲ. ಹಾಗಾಗಿ ಇದು ಏನು ನೂರ ಐವತ್ತು ಅನ್ನೋದು ಈ ಸಮಾಂತರ ಶ್ರೇಣಿಯ ಪದ ಆಗಿಲ್ಲ. ನೋಡಿ ಈ ರೀತಿ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ಇಲ್ಲಿ ಪೂರ್ಣಾಂಕವಾಗಿಲ್ಲ. ಇಲ್ಲಿ ಎನ್ನ ಬೆಲೆ ಏನಿದೆ, ಇಲ್ಲಿ ಎನ್ ಪೂರ್ಣಾಂಕ ಆಗಿಲ್ಲ. ಎನ್ ಏನು ಬರುತ್ತೆ, ಇದು ಸಂಪೂರ್ಣವಾಗಿ ಭಾಗ ಆಗಲ್ಲ, ಹಂಗಾಗಿ ಇದು ಎನ್ ಪೂರ್ಣಾಂಕವಾಗಿಲ್ಲ. ಹಾಗಾಗಿ ಮೈನಸ್ ನೂರೈವತ್ತು ಈ ಸಮಾಂತರ ಶ್ರೇಣಿಯ ಪದ ಆಗಿಲ್ಲ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.